ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಒಂದು ಸರಳವಾದ ವಿಚಾರದ ಕುರಿತು ಮಾತಾಡೋಣ. ಅದು ತುಂಬ ಸಂಕೀರ್ಣವಾದದ್ದು ಕೂಡ. ಯಾವುದದು? ಪತ್ರಕರ್ತರು ಜಾತಿಯನ್ನು ಮೀರುವುದು ಸಾಧ್ಯ ಇಲ್ವಾ? ಈ ಪ್ರಶ್ನೆಯ ಕುರಿತು ಮಾತನಾಡೋಣ. ಈ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಸಾಮಾನ್ಯ ಜನ ರಿಯಾಕ್ಟ್ ಮಾಡೋದು ಇವತ್ತಿನ ಸಂದರ್ಭದಲ್ಲಿ, ಯಾಕೆ ಜಾತಿಯನ್ನು ಮೀರಬೇಕು ಅಂತ. ಅದೇ ಕೇಳಿ ಈ ಪ್ರಶ್ನೆ ಬಂದೇ ಬರುತ್ತೆ. ಅದನ್ನು ನಾನು ವಿಸ್ತರಿಸುವಾಗ ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ತೀನಿ. ಅದು ರಾಜ್ಯ ವಿಧಾನಸಭೆಯ ಅಧ್ಯಕ್ಷರು, ಲೋಕಸಭೆಯ ಅಧ್ಯಕ್ಷರು, ರಾಜ್ಯಸಭೆಯ ಚೇರ್ಮನ್, ಇವರು ಯಾವಾಗ ಆ ಹುದ್ದೆಯನ್ನು ಅಲಂಕರಿಸ್ತಾರೋ ಆಗ ಅವರು ತಮ್ಮ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡುವ ಒಂದು ಸಂಪ್ರದಾಯ. ಈಗದು ಎಷ್ಟರ ಮಟ್ಟಿಗೆ ಪಾಲನೆ ಆಗ್ತಿದೆ ಗೊತ್ತಿಲ್ಲ, ಹೇಳೋದು ಕಷ್ಟ. ಆ ಸಂಪ್ರದಾಯ ಇದೆ. ಯಾಕೆ ಬಂತು ಆ ಸಂಪ್ರದಾಯ ಅಂದರೆ, ಸ್ಪೀಕರ್ ಆದವರಾಗಲಿ ಚೇರ್ಮನ್ ಆದವರಾಗಲಿ ಅವರು ಪಕ್ಷಾತೀತರಾಗಿರಬೇಕು. ಆಡಳಿತ ಪಕ್ಷದಿಂದ ಆಯ್ಕೆಯಾದರೂ ಕೂಡ ಆ ಪಕ್ಷದ ಸದಸ್ಯರಂತೆ ವರ್ತಿಸಕೂಡದು. ಆದ್ದರಿಂದ ಆ ಪಕ್ಷದಿಂದ ಒಂದು ಅಂತರವನ್ನು ಕಾಪಾಡ್ಕೋಬೇಕು, ಹೊರಗೆ ಬರಬೇಕು. ಸೊ ಅದೇ ರೀತಿ ಒಬ್ಬ ಪತ್ರಕರ್ತನಾದವನು ಸ್ಪೀಕರ್ನಂತೆಯೋ ಚೇರ್ಮನ್ರಂತೆಯೋ ಲೋಕಸಭೆಯಲ್ಲಿ, ರಾಜ್ಯ ವಿಧಾನಸಭೆಗಳಲ್ಲಿ ಆ ರೀತಿ ಕೆಲಸ ಮಾಡಬೇಕಾಗತ್ತೆ ಆತ. ಯಾಕೆಂದರೆ ಆತ ಎಲ್ಲವನ್ನ ಮೀರಬೇಕು ಮತ್ತು ಆತನ ಕರ್ತವ್ಯ ಇದೆಯಲ್ಲ ಅದು ಭಾಳ ಡಿಫ್ರೆಂಟ್. ಆದ್ದರಿಂದ ಜಾತಿ ಸಂಘಟನೆಗಳು, ಜಾತಿ ವಿಚಾರದಲ್ಲಿ ಆತ ಒಂದು ಅಂತರವನ್ನು ಕಾಪಾಡ್ಕೋಬೇಕು. ಹಾಗಿದ್ರೆ ಪತ್ರಕರ್ತರಾದವರು ಜಾತಿಯನ್ನು ಮೀರುವುದು ಅಷ್ಟು ಕಷ್ಟವ? ನಾನು ಕೆಲವೊಂದು ಉದಾಹರಣೆಗಳನ್ನು ಹೇಳ್ತಾ ಹೋಗ್ತೀನಿ, ಯಾಕೆ ಅಂತಲೂ ಹೇಳ್ತಾ ಹೋಗ್ತೀನಿ. ಮಾಧ್ಯಮ ಅನ್ನೋದು ಇದೆಯಲ್ಲ, ಒಂದು ಪತ್ರಿಕಾ ಕಚೇರಿ ಅಥವಾ ಒಂದು ಟಿ ವಿ, ಅದು ಈ ಸಮಾಜದ ಒಂದು ಮಿನಿಯೇಚರ್ ಹಾಗೆ ಇರಬೇಕು. ಅಂದರೆ ಈ ಸಮಾಜದಲ್ಲಿ ಯಾವ್ಯಾವ ಜಾತಿ ಸಮುದಾಯಗಳು ಇವೆಯೋ ಅವರು ಎಲ್ಲರಿಗೂ ಕೂಡ ಮಾಧ್ಯಮದಲ್ಲಿ ಪ್ರಾತಿನಿಧ್ಯ ಇರಬೇಕು. ಅವರ ಅನುಭವ ಬೇರೆ, ಇನ್ನೊಬ್ಬರ ಅನುಭವ. ಆದ್ದರಿಂದ ಎಲ್ಲರಿಗೂ ಕೂಡ ಅದರಲ್ಲಿ ಅವಕಾಶ ಸಿಗಬೇಕು. ಇದನ್ನು ಹೇಳಬೇಕಾದ್ರೆ ನಾನೊಂದು ಘಟನೆಯಿಂದ ಹೇಳ್ತೇನೆ, ನನ್ನ ವೈಯಕ್ತಿಕ ಅದು. ಸೊ ಈಗ ನಾಲ್ಕಾರು ದಿನಗಳ ಹಿಂದೆ ಎಸ್ ಬೆಂಗಳೂರಿನಲ್ಲಿ ಹವ್ಯಕ ವಿಶ್ವ ಸಮಾವೇಶ, ವಿಶ್ವ ಸಮ್ಮೇಳನ ನಡೀತು.
ಸೊ ಈ ಸಂದರ್ಭದಲ್ಲಿ ಆ ಸ್ವಾಮೀಜಿಗಳು ಆಡಿರುವ, ಇಬ್ಬರು ಸ್ವಾಮೀಜಿಗಳು ಆಡಿರುವ ಮಾತು ಚರ್ಚೆಗೆ ಗ್ರಾಸವನ್ನು ಒದಗಿಸ್ತು. ನಾನು ಅದನ್ನು ಕೂಡ ರೆಫರ್ ಮಾಡಿದೆ. ಆಯಿತಾ, ಹವ್ಯಕರು ಇನ್ನು ಮುಂದೆ ಮಕ್ಕಳು ಮಾಡುವ ಕಾಯಕದಲ್ಲೇ ಇರಬೇಕಂದ್ರೆ ಇನ್ನು ಲೈಟರ್ ವೇ. ಆಗ ಭಾಳಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಬಂದವರು ನನಗೆ, ನಿನಗೆ ಯಾರು ಕಳೀತಾರೆ ಸಮಾವೇಶಕ್ಕೆ, ಆಯಿತು ನಿನ್ನನ್ನು ಯಾರು ಸೀರಿಯಸ್ ಆಗಿ ತಗೋತಾರೆ ಅಂಥೇಳಿ ಕೆಲವರು ರಿಯಾಕ್ಟ್ ಮಾಡಿದ್ರು. ನನಗೆ ನಗು ಬಂತು. ಯಾಕೆಂದರೆ ಹವ್ಯಕ ಸಮಾವೇಶಕ್ಕೆ ನನ್ನನ್ನು ಕರೆದಿದ್ದಾರೋ ಬಿಟ್ಟರೋ ಅನ್ನೋದು ಭಾಳ ಡಿಫ್ರೆಂಟ್ ಆದ ಇಶ್ಯೂ, ಅದು ನಾನು ಬಹಿರಂಗವಾಗಿ ಹೇಳಬೇಕಾಗಿಲ್ಲ. ಆದರೆ ಜಾತಿಯ ಸಮಾವೇಶಗಳಿಂದ ದೂರ ಇರುವ ವ್ಯಕ್ತಿ ನಾನು. ಇದುವರೆಗೆ ಯಾವುದೇ ಜಾತಿ ಸಮಾವೇಶದಲ್ಲಿ ನಾನು ಪಾಲ್ಗೊಂಡಿಲ್ಲ. ವರದಿಗಾರನಾಗಿ ಹೋಗಿದ್ದೇನೆ. ಆ್ಯಸ್ ಎ ರಿಪೋರ್ಟರ್ ನಾನು ಪತ್ರಿಕೋದ್ಯಮದ ಬದುಕಿನಲ್ಲಿ ನಾನು ಕವರ್ ಮಾಡೋದಕ್ಕೆ ಹೋಗಿದ್ದೀನಿ ಹೊರತು ಜಾತಿ ಸಂಘಟನೆಗಳು ಏನಿವೆ ಆ ಸಂಘಟನೆಗಳಲ್ಲಿ ನಾನು ಸಕ್ರಿಯ ಸದಸ್ಯನಾದವನೂ ಅಲ್ಲ, ಹೋಗೋದು ಇಲ್ಲ. ಸೊ ಇದೇ ಬಹಳಷ್ಟು ಸಂದರ್ಭಗಳಲ್ಲಿ ಈ ಈ ಸಮಾಜದ ಹವ್ಯಕ ಸಮಾಜದ ಸ್ವಾಮೀಜಿಗಳು ನನ್ನನ್ನು ಕರೆದದ್ದಿದೆ, ನಾನು ತಿರಸ್ಕರಿಸಿದ್ದೇನೆ, ನಾನು ಹೋಗಿಲ್ಲ. ಆದರೆ ಪತ್ರಿಕೋದ್ಯಮದಲ್ಲಿರುವ ಬಹಳಷ್ಟು ಜನ ಹವ್ಯಕ ಸಂಪಾದಕರುಗಳು ಹೋಗಿದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ಅಲ್ಲಿ ಅವರು ಪ್ರಶಸ್ತಿ ಸ್ವೀಕಾರವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಬರುವ ಪ್ರಶ್ನೆ ಯಾವುದು ಯಾಕಾದರೆ, ಒಬ್ಬ ಪತ್ರಕರ್ತನಾದವನು ಜಾತಿ ಸಂಘಟನೆಯಲ್ಲಿ ಗುರುತಿಸಿಕೊಂಡ್ರೆ ಆತ ಜಾತಿಯನ್ನು ಹೇಗೆ ಮೀರ್ತಾನೆ? ಸೊ ಇವತ್ತಿನ ದಿನ ಶಾಕಿಂಗ್ ಆದ್ದು ಎಲ್ಲ ಜಾತಿ ಪತ್ರಕರ್ತರುಗಳು ಪತ್ರಕರ್ತರ ಸಂಘಟನೆಗಳಿವೆ. ಸೊ ಕೆಲವು ಬಹಿರಂಗವಾಗಿವೆ, ಕೆಲವು ಬಹಿರಂಗವಾಗಿಲ್ಲ. ದಲಿತ ಪತ್ರಕರ್ತರ ಸಂಘಟನೆ, ಹಿಂದುಳಿದ ಪತ್ರಕರ್ತರ ಸಂಘಟನೆ, ಸಿ that ಒಕ್ಕಲಿಗರ ಪತ್ರಕರ್ತರ ಸಂಘಟನೆ, ಲಿಂಗಾಯತರ ಪತ್ರಕರ್ತರ ಸಂಘಟನೆ, ಅದ್ರ ಜೊತೆ ಬೇರೆ ರೀಸನ್ ವೈಸ್ ಉತ್ತರ ಕರ್ನಾಟಕ ಪತ್ರಕರ್ತರ ಸಂಘಟನೆ. ಸೊ ಇದು ಅಂದರೆ ಒಬ್ಬ ಪತ್ರಕರ್ತನನ್ನು ಒಂದು ಜಾತಿಗೆ ಸೀಮಿತಗೊಳಿಸುವ ಅಥವಾ ಆತ ಸೀಮಿತಗೊಳ್ಳುವ, ಆತ ಪ್ರಾಮಾಣಿಕನಾಗಿ ಹೇಗೆ ಕೆಲಸ ಮಾಡೋಕ್ಕೆ ಸಾಧ್ಯ? ಒಂದು ಜಾತಿಯಲ್ಲಿ ಹುಟ್ಟಿದವನು ಏನಿದ್ದಾನೆ, ಆ ಜಾತಿಯಲ್ಲಿ ಹುಟ್ಟಿದವನು ತನ್ನ ಜಾತಿ ಅಭಿವೃದ್ಧಿ ಹೊಂದಲಿ ಅಂತ ಆಸೆ ಪಡ್ಬೋದೇ ಹೊರತು ಆತ ಸಕ್ರಿಯ ಸದಸ್ಯನಾಗಿ ಸಂಘಟನೆ ಯಾಕೆ ಕೆಲಸ ಮಾಡೋಕ್ಕೆ ಸಾಧ್ಯ? ಅದರ ಭಾಗವಾಗೋದು ಯಾಕೆ ಸಾಧ್ಯ? ಈಗ ಮತ್ತೆ ಇದನ್ನೇ ನಾನು ಹವ್ಯಕರ ಸಮಾವೇಶದ ವಿಚಾರಕ್ಕೆ ಬರ್ತೀನಿ. ಸೊ ಇಬ್ಬರು ಸ್ವಾಮಿಗಳು ಕೂಡ ಹವ್ಯಕರು ಬಹುಬೇಗ ಮದುವೆ ಆಗಿ ಇಪ್ಪತ್ತೊಂದು ವರ್ಷದ ಒಳಗಡೆ ಅತಿ ಹೆಚ್ಚು ಮಕ್ಕಳನ್ನು ಮಾಡಬೇಕು. ಸೊ ಮಕ್ಕಳು ಯಾರು ಎಕ್ಸ್ಟ್ರಾ ಆಗಿದ್ದಾರೆ ಅವರಿಗೆ ಮಠ ಅವರನ್ನು ಸಾಕುತ್ತೆ ಅನ್ನುವ ಮಾತನ್ನು ಹೇಳಿ, ಇದು ಬಹಳ ಮುಖ್ಯವಾಗಿ ಈ ಹೇಳಿಕೆ ಏನನ್ನು ತೋರಿಸುತ್ತೆ ಅಂದರೆ, ಅವರಿಗೆ ಹವ್ಯಕ ಸಂಸ್ಕೃತಿ ಮತ್ತು ಹವ್ಯಕ ಜಾತಿ ಈ ನಡುವಿನ ವ್ಯತ್ಯಾಸ ಗೊತ್ತಿಲ್ಲ.
ಸಂಸ್ಕೃತಿ ಪರಂಪರೆನೇ ಬೇರೆ, ಜಾತಿನೇ ಬೇರೆ. ನೀವು ಉಳಿಸಬೇಕಾದ್ದು ಹವ್ಯವ ಹವ್ಯಕ ಯು ಸಿ that ಪರಂಪರೆಯನ್ನು, ಸಂಸ್ಕೃತಿಯನ್ನು ಅಥವಾ ಜಾತಿಯನ್ನು. ಜಾತಿ ಯಾವತ್ತೂ ಅಪಾಯಕಾರಿಯಾದದ್ದು, ಆದರೆ ಸಂಸ್ಕೃತಿ ಪರಂಪರೆ ಅಲ್ಲ. ಸಂಸ್ಕೃತಿ ಪರಂಪರೆ ಅಂದರೆ ನಿಮ್ಮದೊಂದು ಊಟದ ವಿಧಾನ ಇರುತ್ತೆ ಅಲ್ವಾ, ಅದು ನಿಮ್ಮ ಪರಂಪರೆ. ನೀವು ಮಾತನಾಡುವ ವಿಧಾನ ಇರುತ್ತೆ, ಅದು ನಿಮ್ಮ ಪರಂಪರೆ. ನೀವು ಬೆಳೆದು ಬಂದ ಏರಿಯಾದಲ್ಲಿ ಯು ಸಿ ನೀವು ನಿಮ್ಮದೇ ಆದ ಒಂದು ಬದುಕನ್ನು ಕಟ್ಟಿಕೊಂಡಿರ್ತೀರಿ, ಅದೊಂದು ಪರಂಪರೆ. ನೀವು ಅತಿಥಿಗಳನ್ನು ಒಟ್ಟಾರೆಯಾಗಿ ಅವರನ್ನು ಸ್ವಾಗತಿಸುವ, ಪುರಸ್ಕರಿಸುವ ಒಂದು ವಿಧಾನ ಇರುತ್ತೆ, ಅದು ಸಂಸ್ಕೃತಿ ಪರಂಪರೆ. ಆಹಾರದಲ್ಲಿ ಸಂಸ್ಕೃತಿ, ನಿಮ್ಮ ಆಹಾರ ಸಂಸ್ಕೃತಿ ಅನ್ನೋದಿರುತ್ತೆ. ನೀವು ಬೇರೆ ಬೇರೆ ಪದಾರ್ಥಗಳನ್ನು ಮಾಡುವುದು, ಊಟ ಬಡಿಸುವ, ಅದು ಸಂಸ್ಕೃತಿ. ಈ ಸಂಸ್ಕೃತಿ ಮತ್ತು ಪರಂಪರೆ ಉಳಿಯಬೇಕೇ ಹೊರತು ಜಾತಿ ಅಲ್ಲ. ನೀವು ಈ ನಮ್ಮ ಜ ಇಡೀ ನಮ್ಮ ಯು ಸಿ that Havyaka ಸಮುದಾಯದಲ್ಲಿ ಜನಸಂಖ್ಯೆ ಕಡಿಮೆ ಆಗಿದೆ, ಆ ಕಾರಣಕ್ಕೆ ನೀವು ಮಕ್ಕಳು ಮಾಡ್ತಾ ಹೋಗಿ. ಒಂದನೇದು, ಜನಸಂಖ್ಯೆ ಕಡಿಮೆ ಆಗಿದೆ ಅನ್ನುವುದನ್ನ ನೀವು ಯಾವ ಆಧಾರದಲ್ಲಿ ಹೇಳ್ತೀರಿ? ಜನಗಣತಿ ಆಗಿದೆ, ಹವ್ಯಕ ಬ್ರಾಹ್ಮಣರ ಜನಗಣತಿ ಒಟ್ಟು ಕರ್ನಾಟಕದಲ್ಲಿ ಇರೋರು ಅಂದಾಜಿನ ಮೇಲೆ ಹೇಳೋದು ಅಲ್ವಾ? ಆದ್ರಿಂದ ಅವು ಬಹುಬೇಗ ನೀವು ಆ ತೀರ್ಮಾನಕ್ಕೆ ಹಂಗೆ ಬರ್ತೀರಿ. ಮೋಹನ್ ಭಾಗವತರು ಇದೇ ಹೇಳಿಕೆ ನೀಡಿದ್ರು. ಆದರೆ ಒಟ್ಟಾರೆ ನೀವು ಅಂಕಿಅಂಶಗಳನ್ನು ನೋಡಿದರೆ ಯು ಸಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿಲ್ಲ ಒಟ್ಟಾರೆಯಾಗಿ. ಅದರಂತೆ ಯು ಸಿ ನೀವು ಮಾಡ್ತಾ ಮುಸ್ಲಿಮರು ಬರೇ ಮಕ್ಕಳು ಮಾಡ್ತಾರೆ, ಅದು that is also wrong. ಉತ್ತರ ಭಾರತದಲ್ಲಿ ಬಹಳಷ್ಟು ಜನ ಬಡವರು, ಅವರು ಇವರು ಮಕ್ಕಳು ಜಾಸ್ತಿ, ಬಡವರು ಇರ್ತಾರೆ ಮಕ್ಕಳು, ಅದು ಬೇರೆ ಕಾರಣಕ್ಕೆ ಅದಕ್ಕೆ ವಿಶ್ಲೇಷಣೆ ಮಾಡಲ್ಲ. ಸೊ ಇಂಥ ಸನ್ನಿವೇಶದಲ್ಲಿ ಇಡೀ ಇದನ್ನೆಲ್ಲ ನೀವು ಇಡೀ ಸಾಮಾಜಿಕ ರಾಜಕೀಯ ಬದುಕನ್ನು ಪ್ರಾಮಾಣಿಕವಾಗಿ ನೋಡಬೇಕು ಅಂದರೆ ನೀವು ಜಾತಿಯ ಟ್ಯಾಗ್ ತಗೊಂಡ್ರೆ ಹೇಗೆ ಸಾಧ್ಯ ಆಗುತ್ತೆ? That is the question. That is ಆದ್ದರಿಂದ ಜಾತಿ ಸಂಘಟ ಜಾತಿಯನ್ನು ಮೀರುವ ಯತ್ನವನ್ನು ಪತ್ರಕರ್ತರು ಮಾಡಬೇಕು ಅಂತ ಬಯಸುವವನ್ನ ನಾನು. ಯಾವ್ಯಾವ ವಾಹಿನಿಗಳಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡಿದ್ದೇನೆ, ಅಲ್ಲಿ ನಮ್ಮ ಕೆಲಸ ಮಾಡುವ ಸಹೋದ್ಯೋಗಿಗಳನ್ನು ನೇಮಿಸುವಾಗ ನಾನು ತುಂಬ ಜಾಗರೂಕತೆಯಿಂದ ಕೆಲಸ ಮಾಡಿದವನು. I never allowed. ನನ್ನ Suddi Tv ಯಲ್ಲಿ ಮುನ್ನೂರು ಚಿಲ್ಲರೆ ಹುಡುಗರಲ್ಲಿ ಅತಿ ಹೆಚ್ಚಿನ ಹಿಂದುಳಿದ ವರ್ಗದವರು, ದಲಿತರು ಎಲ್ಲರೂ ಇದ್ದರು. ಬ್ರಾಹ್ಮಣರು ಇದ್ದರು, ನನ್ನ ಸೇರಿ ಮೂರು ಜನ ನಾಲ್ಕು ಜನ ಇರ್ಬೋದು. ಯಾಕೆಂದರೆ ಈ caste domination itself is dangerous ಅಂತ. ಒಂದೇ ಜಾತಿ ಮೇಲ್ಜಾತಿಯವರು ಡಾಮಿನೇಟ್ ಮಾಡ್ತಾ ಹೋದ ಹಾಗೆ ಆ ಮಾಧ್ಯಮ ಸತ್ಯದಿಂದ ದೂರ ಹೋಗ್ತಾ ಹೋಗುತ್ತೆ. ಇನ್ನು ಈ ಪತ್ರಕರ್ತರು ಆಯಾ ಜಾತಿಯ ಹಿತಾಸಕ್ತಿಗಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಮುಗೀತು ಕಥೆ. ಪತ್ರಿಕೋದ್ಯಮದ ಮೂಲ ತತ್ವ ಏನಿದೆ ಅದೇ ಹೊರಟು.
ಸೊ ಈಗಲೇ ನಾನು ಮತ್ತೆ ಈ ಹವ್ಯಕ ಸಮಾವೇಶಕ್ಕೆ ಬರ್ತೀನಿ. ಹಲವಾರು ಪತ್ರಕರ್ತರು, ಯಾರು ಸಂಪಾದಕರೊಬ್ಬರು, ಎಲ್ಲ ನಮ್ಮ ಸ್ನೇಹಿತರೆ, ಅವರು ಯಾವುದೋ ಪ್ರಶಸ್ತಿ ತಗೊಂಡ್ರು, ಭಾಳಷ್ಟು ಜನ ಬಂದಿದ್ದರು, ಇನ್ನಷ್ಟು ಜನ ಬಂದಿದ್ರು. ಸೊ ಈ ಸ್ವಾಮಿಗಳ ಇಬ್ಬರು ಹೇಳಿಕೆ ಏನಿದೆ, ಪ್ರತಿಯೊಬ್ಬ ಹವ್ಯಕನೂ ಅತಿ ಹೆಚ್ಚು ಮಕ್ಕಳನ್ನು ಮಾಡಬೇಕು ಅನ್ನೋದು, ಇದಕ್ಕೆ ಈ ಪತ್ರಕರ್ತರ ಪ್ರತಿಕ್ರಿಯೆ ಏನು ಹೇಳ್ಬೇಕಲ್ವಾ? ಯಾವ ಈ ಸಂಪಾದಕರುಗಳ ಈ ಬಗ್ಗೆ ಮಾತಾಡಿಲ್ಲ. ಸುಮಾರು ನಾಲ್ಕಾರು ಪತ್ರಿಕೆಗಳಲ್ಲಿ ಇದೇ ಸಮುದಾಯದ ಸಂಪಾದಕರಿದ್ದಾರೆ. ಸೊ ಒಂದು ಸಮುದಾಯ ಕೇವಲ ಮಕ್ಕಳು ಮಾಡುವ ಕಾಯಕದಲ್ಲಿ ನಿರತವಾಗಬೇಕು ಅಂತ ಏನು ಕರೆ ನೀಡ್ತಾರೆ, ಅದರ ಅಪಾಯದ ಬಗ್ಗೆ ಈ ಪತ್ರಕರ್ತರಾದವರು ಐದಾರು ಡೈಲಿ ಪತ್ರಿಕೆ ಚಾನೆಲ್ಗಳೆಲ್ಲ ಸಂಪಾದಕರುಗಳೇನಿದ್ದಾರೆ ಅವರು ರಿಯಾಕ್ಟ್ ಮಾಡದೇ ಇರೋದು ಯಾಕೆಂದರೆ ಅವರು ಆ ಸಮುದಾಯಕ್ಕೆ ಸೇರಿದವರು ಅನ್ನುವ ಕಾರಣಕ್ಕೆ. ಅಲ್ಲೇ ಸತ್ಯಕ್ಕೆ ಉರುಳು, ಸತ್ಯದ ಆತ್ಮಹತ್ಯೆ ಅಲ್ಲೇನೆ. They should have tell. ಅವರ ಚಾನಲ್ಗಳಾದರೆ ಒಂದು ಚರ್ಚೆಯನ್ನು you see that ವ್ಯವಸ್ಥೆ ಮಾಡಬೇಕಾಗಿ. ಮತ್ತು ಈ ವಿಚಾರವನ್ನು ನೋಡಬೇಕಾದ್ರೆ ತಾವು ಆ ಜಾತಿ ಮತ್ತು ಜಾತಿ ಸಂಘಟನೆಯ ಭಾಗ ಅನ್ನುವುದನ್ನು ಬಿಟ್ಟು ಹೊರಬಂದು ಇಶ್ಯೂಸನ್ನು ನೋಡಬೇಕಾಗಿ. ಈ ಅಪಾಯಕಾರಿ ಹವ್ಯಕರು ಅತಿ ಹೆಚ್ಚು ಮಕ್ಕಳು ಮಾಡಬೇಕು ಅನ್ನುವ ಸ್ವಾಮಿಗಳು ನೀಡಿದ ಕರೆ ಏನಿದೆ, ಈ ದೇಶದಲ್ಲಿ ಇರುವವರೇ ಸ್ವಾಮಿಗಳು, ಎಲ್ಲ ಜಾತಿ ಸ್ವಾಮಿಗಳು ಇದು ಕರೆ ನೀಡ್ತಾ ಹೋದರೆ ನನ್ನ ಜಾತಿ ಜನಸಂಖ್ಯೆ ಜಾಸ್ತಿ ಆಗಬೇಕು, ನನ್ನ ಜಾತಿ ಜನಸಂಖ್ಯೆ ಜಾಸ್ತಿ, ಇದರ ಅಪಾಯ ಏನು ಅನ್ನುವುದು ನಮ್ಮ ಈ ಸಂಪಾದಕರಿಗೆ ಅರ್ಥ ಆಗಲ್ವಾ? ಇದನ್ನು ಪ್ರಶ್ನಿಸಬೇಕಾದ್ದು ಒಬ್ಬ ಪತ್ರಿಕೋದ್ಯಮಿಯಾಗಿ ಅವನ ಕರ್ತವ್ಯ ಅಲ್ವಾ? ಓಕೆ, ಇದನ್ನು ನೀವು ಯಾಕೆ ನೆಗ್ಲೆಕ್ಟ್ ಮಾಡ್ತಿದ್ದೀರಿ ಅಂದರೆ ನೀವು ಆ ಸಮುದಾಯದ ಭಾಗ ಆಗಿದ್ದೀರಿ ಅಂತ. ಇದು ಕೇವಲ ಇವರಿಗೆ ಮಾತ್ರ ಸೀಮಿತ ಆಗಿದೆ ಅಂತ ಹೇಳಲ್ಲ ನಾನು. ಬೇರೆ ಕಮ್ಯುನಿಟಿಯವರು ಕೆಲವು ಇಶ್ಯೂಸ್ಗಳ ಬಗ್ಗೆ ಯಾವ ತೀರ್ಮಾನ ತಗೋತೀರಿ? ಸೊ ಒಕ್ಕಲಿಗ ಪತ್ರಕರ್ತರು ಇರ್ಬೋದು, ಲಿಂಗಾಯತ್ ಪತ್ರಕರ್ತರು ಇರ್ಬೋದು, ಈ ಎಲ್ಲ ಪತ್ರಕರ್ತರು ಕೂಡ ತಮ್ಮ ಜಾತಿ ಸಮುದಾಯದ ವಕ್ತಾರರಾಗಿ ಹೊರಟ್ರೆ ಪತ್ರಿಕಾ ಧರ್ಮ ಅನ್ನುವುದು ಎಲ್ಲಿ ಹೋಗುತ್ತೆ? ಪತ್ರಕರ್ತ ಅನ್ನುವುದು ಪತ್ರಕರ್ತನಾಗಿರುವುದು ಇದೆಯಲ್ಲ, ಅದು ಉಳಿದೆಲ್ಲ ಉದ್ಯೋಗದಂತೆ ಇನ್ನೊಂದು ಉದ್ಯೋಗ ಅಲ್ಲ. ನಮಗೆ ಜನತಂತ್ರವನ್ನು ರಕ್ಷಿಸುವ ಹೊಣೆಗಾರಿಕೆ ಇದೆ ನಮ್ಮ ಮೇಲೆ, ಜನತಂತ್ರವನ್ನು ಕಾಯಬೇಕಾದ ಹೊಣೆಗಾರಿಕೆ ಇದೆ. ಆದ್ದರಿಂದ ನಾವು ಎಲ್ಲವನ್ನ ತೊಡೆದುಕೊಳ್ಳುತ್ತಾ ತೊಡೆದುಕೋಬೇಕು, ಸಿ ತೊಡಗಿಕೊಳ್ಳಬೇಕು ಮತ್ತು ತೊಡೆದುಕೊಳ್ಳಬೇಕು ಪತ್ರಕರ್ತರಾದವನು, ಮತ್ತು ಎಲ್ಲವನ್ನ ಮೀರುವ ಯತ್ನವನ್ನು ಮಾಡಬೇಕು. ಮೊದಲನೇದಾಗಿ ಜಾತಿಯ ವಾಸನೆಗಳನ್ನು ಮೀರಬೇಕಾಗಿದೆ. ಯಾಕಂದರೆ ನಮಗೆ ಪತ್ರಕರ್ತರಾದವರಿಗೆ ಆತ ಇಡೀ ಸಮಾಜದ ಎಲ್ಲ ಜನ ಸಮುದಾಯವೂ ಗೊತ್ತಿರಬೇಕು, ಮತ್ತು ಯಾರು ನೋವನ್ನು ಉಣ್ತಾ ಇದ್ದಾರೆ, ಯಾರು ಶೋಷಣೆಗೆ ಒಳಗಾಗಿದ್ದಾರೆ ಅಂಥವರ ಪರವಾದ ಒಂದು ಧ್ವನಿ ಆಗಬೇಕು.
ರೈತರು, ಗ್ರಾಮಾಂತರ ಪ್ರದೇಶದ ಜನರ ಧ್ವನಿ ಆಗಬೇಕು. ನಾವು ಕೇವಲ ಒಂದು ಜಾತಿ ಸಮುದಾಯದ ಧ್ವನಿ ಆದರೆ ನಾವು ಆ ನಾವು ಕೆಲಸ ಮಾಡುವ ಹುದ್ದೆಯಲ್ಲಿರೋದಕ್ಕೆ ಅಯೋಗ್ಯರು, ಅಯೋಗ್ಯರು. ನೀವು ಯಾವತ್ತು ಸಂಪಾದಕರಾಗ್ತೀರಿ. ನೀವು ಜಾತಿಯನ್ನು ಮೀರದಿದ್ದರೆ ನೀವು ಸಂಪಾದಕರಾಗುವುದಕ್ಕೆ ಅಯೋಗ್ಯರು. ನೀವು ಜನತಂತ್ರವನ್ನು ಉಳಿಸಲಾರರಿ. ನೀವು ನೀವು ಒಂದು ಜಾತಿಯ ಏಜೆಂಟರು ಮಾತ್ರ, ನಿಮ್ಮ ಜಾತಿ ಸಮುದಾಯದ ಏಜೆಂಟರು, ಕಮಿಷನ್ ಏಜೆಂಟ್, ಇನ್ನೇನು ಆಗಲ್ಲ ನೀವು. ಸೊ ಇವತ್ತು ಆ ಸಿಚುವೇಶನ್ ಇದೆ. ಇದನ್ನು ಪ್ರಶ್ನಿಸುವವರು ಇಲ್ಲ. This is the horrible situation. ಪತ್ರಕರ್ತರ ಮೂಲ ಧರ್ಮ ಅನ್ನೋದು ಏನು ಅನ್ನೋದನ್ನು ಬಹುತೇಕ ಬೇರೆ ಬೇರೆ ಪತ್ರಿಕೋದ್ಯಮದ ಕಾಲೇಜುಗಳು ಇನ್ನೊಂದೇನೇ ಅವರು ತಿಳಿಸ್ಬೇಕು, ಮಕ್ಕಳಿಗೆ ಮೊದಲಿಂದ ಕೊಡಬೇಕು. ನೋಡಯ್ಯ, ನೀ ಪತ್ರಿಕೋದ್ಯಮಿ ಆಗ್ತೀನಿ ಅಂದರೆ ನೀನು ಸರ್ಕಾರಿ ನೌಕರ ಅಲ್ಲ, ಇನ್ನೊಂದಲ್ಲ, ನೀನು ಯಾವುದು ಜಾತಿಯ ಏಜೆಂಟ್ ಅಲ್ಲ, ಹಾಕ್ಕೂಡ್ದು, ನೀನು ಅದನ್ನು ಮೀರ್ಬೇಕು. ಸಮಾಜವೇ ನಿನ್ನ ಧರ್ಮ ಆಗ್ಬೇಕು. ತುಳಿತಕ್ಕೆ ಒಳಗಾದವರು, ಶೋಷಿತರ ಪರವಾದ ಧ್ವನಿ ಆಗಬೇಕು ನೀನು. ಆ ಮೂಲಕ ಮಾತ್ರ ಜನತಂತ್ರವನ್ನು ಉಳಿಸುವುದಕ್ಕೆ ಸಾಧ್ಯ ಅಂತ ಆ ಹಂತದಲ್ಲೇ ಅವರಿಗೆ ತರಬೇತಿ ಕೊಟ್ಟು ಹೇಳಬೇಕು. ಇದ್ರೆ ದುರ್ದೈವ, ದುರ್ದೈವ. ನನಗಂತೂ ಈ ಜಾತಿ ಸಮಾವೇಶಗಳಲ್ಲಿ ದೊಡ್ಡ ದೊಡ್ಡ ಸಂಪಾದಕರು, ನನ್ನಂಥ ಸಾಮಾನ್ಯವರಲ್ಲ, ದೊಡ್ಡ ದೊಡ್ಡ ಪತ್ರಿಕೆಯ ದೊಡ್ಡ ದೊಡ್ಡ ಸಂಪಾದಕರು ಅಲ್ಲ ಹಾಜರಾಗೋದು. ಅವರು ತಮ್ಮ ಜಾತಿಯ ಸಲುವಾಗಿ ಯುಸಿ ಎಲ್ಲ ತ್ಯಾಗವನ್ನು, ತ್ಯಾಗ ಅಂದರೆ ಮೌಲ್ಯಗಳನ್ನು ಬಿಡೋದು, ಆ ಜಾತಿ ಸಮಾವೇಶಗಳಲ್ಲಿ ಸನ್ಮಾನ ಮಾಡಿಸ್ಕೊಳ್ಳೋದು, ಹಾರ ಹಾಕ್ಕೊಳ್ಳೋದು, ಟೋಪಿ ಹಾಕ್ಸ್ಕೊಳ್ಳೋದು. ಸಮಾಜಕ್ಕೆ ಟೋಪಿ ಹಾಕೋ ಕೆಲಸ ಅಲ್ವಾ ಸರ್ ಇದು? ನನಗಿದು ಶಾಕಿಂಗ್. ಅದು ಅದ್ರ ಮರುಸ ತಮ್ಮ ಪತ್ರಿಕೆಯಲ್ಲೇ ಫೋಟೋ ಹಾಕ್ಸ್ಕೊಳ್ಳೋದು, ನಮ್ಮ ಸಂಪಾದಕರಿಗೆ ಈ ಜಾತಿ ಸಮಾವೇಶದಲ್ಲಿ ಇಂಥ ಒಂದು ಸನ್ಮಾನ ಮಹಾನ್ ಹೆಮ್ಮೆ. ಇಡೀ ಸಮಾಜ ನಮ್ಮನ್ನು ರೆಕಗ್ನೈಸ್ ಮಾಡಿದರೆ ಗ್ರೇಟ್ನೆಸ್. ಜಾತಿಯನ್ನು ಮೀರಿ ನನ್ನ ಜಾತಿಯವರು ಕರೆದ್ಬಿಟ್ಟು ನನಗೆ ಸನ್ಮಾನ ಮಾಡಿ ಟೋಪಿ ಹಾಕಿದರೆ ನನ್ನ ಪತ್ರಿಕೆಯಲ್ಲಿ ನಾನೇ ಬರ್ಕೊಂಡು ನಾನೇ ಭಾಷಣ ಮಾಡ್ಕೊಂಡು ನಮ್ಮ ಹುಡುಗರೇ ಬಂದ್ಬಿಟ್ಟು ಬರೆದ್ಬಿಟ್ಟು ನಮ್ಮ ಸಂಪಾದಕರು ಅತ್ಯದ್ಭುತವಾಗಿ ಮಾತಾಡಿದ್ರು, ಮಾನ ಮರ್ಯಾದೆ ಉಳಿಯುತ್ತೆ ರೀ ಪತ್ರಿಕೋದ್ಯಮದ್ದು. ಗಾ ನಾಶ ನನ್ನ ಮಗನ ನಾಶನೇ ಇದು ಆ ಹಂತಕ್ಕೆ ಬಂದು ನಿಂತಿದೆ. ಅದರಿಂದ ಅದೊಂದು ಆತ್ಮಾವಲೋಕನ ಆಗಬೇಕಾಗಿದೆ. ಎಸ್, ನಾವು ಆದಷ್ಟು ಅಷ್ಟು ಸುಲಭವಾದದ್ದಲ್ಲ, ಜಾತಿಯನ್ನು ಮೀರುವುದು ಸುಲಭವಾದದ್ದಲ್ಲ, ಅದು ಕಷ್ಟ. ಆದರೆ ಜಾತಿಯನ್ನು ಮೀರ್ತಾ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಬರ್ಬೇಕು.
That is the thing, that is the only thing will have to do. ಪರಂಪರೆ, ಸಂಸ್ಕೃತಿ, ಅದರ ಒಳಗಿರೋ ಒಳ್ಳೆಯ ಅಂಶಗಳಿರ್ತಾವಲ್ವಾ, ಆ ಒಳ್ಳೆಯ ಅಂಶಗಳನ್ನ ಅಳವಡಿಸಿಕೊಂಡು ಪ್ರಚುರಪಡಿಸಬೇಕು. ನಾನು ಈ ಹವ್ಯಕದ್ದು ಹೇಳಿದೆ, ಅವರ ಆಹಾರ ಪದ್ಧತಿ ಅತ್ಯದ್ಭುತವಾಗಿದೆ. ಅತಿಥಿಗಳನ್ನು ಸ್ವಾಗತಿಸುವ, ಪುರಸ್ಕರಿಸುವ ಅತ್ಯದ್ಭುತವಾದ ಒಂದು ಪರಂಪರೆ ಇದೆ. ಅದನ್ನ ಉಳಿಸ್ರೆ ಯಾದ್ರೆ ಇಲ್ಲ ಮಕ್ಕಳು ಮಾಡಿ ಅನ್ನೋದು, ಇವರು ಹೌದು ಸಾರಿ ನಮ್ಮ ಮಕ್ಕಳು ಮಾಡ್ತೀವಿ ಅಂತ ಮನೆಗೆ ಹೋಗಿ ಬಾಗ್ಲಾಕೊಂಡು ಕೂತ್ಕೊಳ್ಳೋದು. ಮಾಡ್ಕೊತ ಕೂತೀರಿ ನಿಮ್ಮ ನಿಮ್ಮ ಹಣೆ ಬರಗಳು, ನಾನೇನು ಮಾಡೋಕ್ಕಾಗಲ್ಲ. ಏನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ನಮಸ್ಕಾರ. ಹಾಗೇನೆ ತಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮಗೆ ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ.